ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಜೆ ಪಿ ನಡುವೆ ಪರ್ಸ್ನಲ್ ವಾರ್ ಶುರುವಾಗಿದೆ. ಇಲ್ಲಿ ಪರ್ಸ್ನಲ್ ವೈರತ್ವಕ್ಕೆ ಜೆ ಪಿ ಪಾಟೀಲ್ ಭಾರ್ಗವಿ ಮನೆಯನ್ನೇ ಚಿತ್ರ ಚಿತ್ರ ಮಾಡುವುದಕ್ಕೆ ಹೊರಟಿದ್ದಾರೆ. ಇದರ ನಡುವೆ ಭಾರ್ಗವಿ ಅಮ್ಮ ಜೆ ಪಿ ಪಾಟೀಲ್ ಮನೆಗೆ ಕೆಲಸಕ್ಕೆ ಬಂದಿದ್ದಾರೆ ಅನ್ನೋ ವಿಷಯ ಭಾರ್ಗವಿಗೆ ಗೊತ್ತಾಯ್ತಾ? ಏನಾಯ್ತು, ಏನ್ ಕತ್ತ? ಈ ಕಡೆ ಅರ್ಜುನ ಭಾರ್ಗವಿ ಪರವಾಗಿ ನಿಂತಿದ್ರೆ ಅಲ್ಲಿ ಅಮ್ಮಂಗೆ ಅವಮಾನ ಮಾಡೋಕೆ ಮುಂದಾಗ್ತಿದ್ದಾಳೆ ಬೃಂದ. ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತೆ ರವೀಂದ್ರ ಭಟ್ಕಳ್ ಅವರ ಮೇಲಿನ ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ಭಾರ್ಗವಿ ಅಮ್ಮಂಗೆ ಕೆಲ್ಸಕ್ಕೆ ಬರಬೇಕು ಅಂತ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಅಮ್ಮ ಕೂಡ ತನ್ನ ಗಂಡನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಭಾರ್ಗವಿ ಮೇಲೆ ಹೊರೆ ಆಗಬಾರ್ದು, ಚಿಕ್ಕ ಹುಡುಗಿ ಭಾರ್ಗವಿ ಎಷ್ಟು ಅಂತ ಇದೆಲ್ಲವನ್ನ ಕೂಡ ನಡೆಸ್ತಾಳೆ. ನಾನು ನನ್ನ ಕೈಲಾದ ಹೆಲ್ಪ್ ಮಾಡಲೇಬೇಕು, ಬೇರೆಯವ್ರ ಮನೆ ಕೆಲಸ ಮಾಡಿ ದುಡಿಯೋದ್ರಲ್ಲಿ ಏನ್ ತಪ್ಪಿದೆ ಅಂತ ಯೋಚನೆ ಮಾಡಿದ ಆ ಭಾರ್ಗವಿ ತಾಯಿ ಜೆ ಪಿ ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗೋದಕ್ಕೆ ರೆಡಿ ಯಾಕೆ ಬಿಟ್ಟಿದ್ದಾರೆ. ಇತ್ತ ಕಡೆ ಭಾರ್ಗವಿಗೆ ಯಾವುದೇ ವಿಷಯ ಕೂಡ ಗೊತ್ತಿಲ್ಲ. ಇಲ್ಲಿ ಭಾರ್ಗವಿ ತನ್ನ ತಂದೆ ತನ್ನ ಜೊತೆ ಎಷ್ಟು ಚೆನ್ನಾಗಿದ್ರು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಅಪ್ಪ ಅವಳ ಪರವಾಗಿ ನಿಂತದ್ದು, ಅವಳ ಬೆನ್ನೆಲುಬಾಗಿ ಇದ್ದದ್ದು, ಬಲಗೈಯಾಗಿದ್ದದ್ದು, ಧೈರ್ಯವಾಗಿದ್ದದ್ದು ಪ್ರತಿಯೊಂದನ್ನು ಕೂಡ ನೆನಪು ಮಾಡ್ಕೋತಿದ್ದಾಳೆ. ಇದರ ನಡುವೆ ಜೆ ಪಿ ಪಾಟೀಲ್ ಅಮ್ಮ ಶಕುಂತಲಾ ದೇವಿ ಅವರು ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿಗೆ ಕಾಲ್ ಮಾಡಿದ್ದೆ, ಏನಾಯ್ತಮ್ಮ, ಏನ್ ವಿಷಯ ಅಂತ ಕೇಳ್ತಿದ್ರೆ ನಿಮಗೂ ಕೂಡ ಗೊತ್ತಿದೆ ಅನ್ಕೋತೀನಿ, ನನ್ನ ಅಪ್ಪನ ಮೇಲೆ ಅಟ್ಯಾಕ್ ಆಯ್ತು, ನನ್ನ ಅಪ್ಪನ ಸ್ಥಿತಿ ಸರಿ ಇಲ್ಲ, ನನ್ನಪ್ಪ ಹುಷಾರಿಲ್ಲ ಅಂತ ಕೂಡ ಹೇಳ್ತಿದ್ದಾಳೆ. ಜಿ ಪಿ ಪಾಟೀಲ್ ಮನೆಗೆ ಬಂದಿದ್ದಂತೆ ನಿಜಾನ ಅಂತ ಕೇಳಿದಾಗ ಹೌದು ಮನೆಗೆ ಬಂದಿದ್ರಂತೆ ಅಂತ ಹೇಳ್ತಾರೆ. ನೀನಿರ್ಲಿಲ್ವಾ, ಏನು ಹೇಳ್ದ ಅವನು ಅಂತ ಕೇಳಿದಾಗ ನಾನಿರ್ಲಿಲ್ಲ, ನಾನು ಇಲ್ದೇ ಇರೋ ಟೈಮ್ ನೋಡ್ಕೊಂಡು ಬಂದಿದ್ದಾರೆ, ನಾನಿದ್ರೆ ನನ್ನ ನಾ ಕಣ್ಣೆತ್ತು ನೋಡೋ ಧೈರ್ಯ ಇದೆಯಾ ಅವ್ರಿಗೆ? ಖಂಡಿತ ಇಲ್ಲ, ನಾನು ಇಲ್ದಿರೋ ಟೈಮಲ್ಲಿ ಮನೆಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವ್ನು ಏನಾದರೂ ಕೊಟ್ಟನಾ, ದಯವಿಟ್ಟು ಅವ್ನು ಏನೇ ಕೊಟ್ಟರು ತಗೋಬೇಡಿ, ಅವನಿಂದ ಯಾವುದೇ ಸಹಾಯ ಪಡ್ಕೋಬೇಡಿ ಅಂತ ಹೇಳಿದಾಗ ಇಲ್ಲ ಅಮ್ಮ ಇಲ್ಲ, ಯಾವುದೇ ಸಹಾಯನೂ ಕೂಡ ಪಡ್ಕೋತಾ ಇಲ್ಲ, ನಾನು ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಆಲ್ರೆಡಿ, ಯಾವುದೇ ರೀತಿಲೂ ಕೂಡ ಅವ್ರ ಹತ್ರ ಹೆಲ್ಪ್ ತಗೋಬೇಡಿ ಅಂತ, ಅದೇ ಕಾರಣಕ್ಕೆ ದುಡ್ಡೇನೋ ಕೊಡೋಕೆ ಬಂದ್ರಂತೆ ನಮ್ಮ ಮನೆಯವರು, ಬೇಡ ಅಂತ ಹೇಳಿ ಕಳ್ಸಿದ್ದಾರೆ ಅಂತ ಭಾರ್ಗವಿ ಹೇಳ್ತಾರೆ. ಬಟ್ ಅಮ್ಮಂಗೆ ಗೊತ್ತಾಗತ್ತೆ ಶಕುಂತಲಾ ಅವ್ರಿಗೆ, ಅದಕ್ಕೆ ಜೆ ಪಿ ಪಾಟೀಲ್ ಹೇಳಿದ್ದ ಭಾರ್ಗವಿ ಅಮ್ಮ ಮನೆ ಕೆಲ್ಸಕ್ಕೆ ಬರ್ತಿದ್ದಾರೆ ಅಂತ, ಈ ಹುಡುಗಿಗೆ ವಿಷಯ ಗೊತ್ತಿಲ್ಲ ಅನ್ಸುತ್ತೆ ಅಂತ ಮನಸ್ಸಲ್ಲಿ ಅನ್ಕೋತಾರೆ. ನಂತರ ಒಳ್ಳೆ ಕೆಲಸ ಮಾಡಿದ್ರಿ, ಅವನಿಂದ ಯಾವುದೇ ಕಾರಣಕ್ಕೂ ಸಹಾಯ ತಗೋಬೇಡಿ ಅಮ್ಮ ಅಂತ ಹೇಳಿ ಶಕುಂತಲಾ ಅವರು ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಮಗಳಿಗೆ ಹೇಳಿದೆ ಜೆ ಪಿ ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗೋಕೆ ರೆಡಿ ಆಗ್ಬಿಟ್ಟಿದ್ದಾರೆ ಇಲ್ಲಿ ಪೂರ್ಣಿಯವರು. ಜೊತೆಗೆ ತನ್ನ ನಾದಿನಿ ಕಲ್ಪನಾ ಹತ್ರ ಕೂಡ ಮಾತು ತಗೊಂಡಿದ್ದಾರೆ, ಯಾವುದೇ ರೀತಿಲೂ ಕೂಡ ಈ ಒಂದು ವಿಷಯನ ಭಾರ್ಗವಿ ಹತ್ರ ಹೇಳ್ಕೊಡ್ದು ಅಂತ. ಹಾಗಾಗಿ ಇಲ್ಲಿ ಕೂಡ ಭಾರ್ಗವಿ ಹತ್ರ ಯಾವುದೇ ವಿಷಯ ಹೇಳುವುದಕ್ಕೆ ಮುಂದಾಗ್ತಾ ಇಲ್ಲ ಕಲ್ಪನಾ ಅವರು. ಆದ್ರೆ ಭಾರ್ಗವಿ ಕಾಲ್ ಕಟ್ ಮಾಡಿದ್ದೆ ತಡ ಇದ್ದ ಕಡೆ ಬಂದು ಅತ್ತೆಯನ್ನ ಕೇಳ್ತಿದ್ದಾಳೆ, ಅತ್ತೆ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ರಲ್ವಾ, ಯಾಕೆ ಮನೆಗೆ ಬಂದಿದ್ರು ಅಂತ ಹೇಳಿದಾಗ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ ನಿಜ, ಅಣ್ಣನ್ ನೋಡಕ್ ಬಂದಿದ್ರು, ಅಣ್ಣನ್ ನೋಡಿ ಅವ್ರಿಗೆ ರವೀಂದ್ರ ಭಟ್ಕಳ ಅನ್ನೋದು ಗೊತ್ತಾಯ್ತು, ರವೀಂದ್ರ ಭಟ್ಕಳ್ ಮಗಳು ನೀನು ಅನ್ನೋ ಸತ್ಯ ಕೂಡ ಗೊತ್ತಾಯ್ತು. ನಿಜವಾಗ್ಲೂ ಅವ್ರಿಗೆ ಒಂದು ಕ್ಷಣ ಶಾಕ್ ಆಯ್ತು. ನಂತರ ದುಡ್ಡು ಕೊಡೋಕೆ ಅಂತ ಬಂದ್ರು, ಬಟ್ ನಾವು ಇಸ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡಿದ್ರೆ ಬೇಕಿದ್ರೆ ಗಂಜಿ ಕುಡ್ಕೊಂಡು ಬದುಕ್ಬಿಡೋಣ, ಆದ್ರೆ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ಸಹಾಯ ತಗೋಬಾರ್ದು ಅಂತ ಅಂತ ಭಾರ್ಗವಿ ಹೇಳಿದಾಗ ಖಂಡಿತ ಮಗಳ ಯಾವುದೇ ಕಾರಣಕ್ಕೂ ಆಗೋದಿಲ್ಲ, ಸಹಾಯ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಬಟ್ ಮನ್ಸಲ್ಲಿ ಅನ್ಕೋತಿದ್ದಾರೆ, ಏನ್ ಮಾಡ್ಲಿ ಭಾರ್ಗವಿ, ಅದಕ್ಕೆ ಅವ್ರ ಮನೇಲಿ ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಬಟ್ ನಿನ್ನ ಹತ್ರ ವಿಷಯ ಹೇಳೋಣ ಅನ್ಕೊಂಡ್ರೆ ಮಾತು ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ತದನಂತರ ಆತ ಕಡೆ ವೃಂದ ಜೆ ಪಿ ಪಾಟೀಲ್ ಇಬ್ಬರು ಕೂಡ ಮಾತನಾಡ್ಕೋತಿದ್ದಾರೆ. ಈ ಕಡೆ ಜೆ ಪಿ ಪಾಟೀಲ್ ಅಂತೂ ವೃಂದಾನ ಕರ್ತದ್ದ, ನಿಮ್ಮಮ್ಮ ಕೆಲ್ಸಕ್ಕೆ ಬರ್ತಾರಲ್ವಾ ವೃಂದ ಅಂದಾಗ ಖಂಡಿತ ಬರ್ದೇ ಏನು ಮಾವ, ಕಷ್ಟ ಅಷ್ಟು ಮಟ್ಟಿಗಿದೆ ಅಂದಮೇಲೆ ಅವ್ರಿಗೆ ಅವಶ್ಯಕತೆ ಇದೆ ಅಂದಮೇಲೆ ಬಂದೇ ಬರ್ತಾರೆ, ದುಡ್ಡು ಬೇಕಾಗಿಲ್ವಾ ಅವ್ರಿಗೆ, ಖಂಡಿತ ಬರ್ತಾರೆ ಅಂತ ಹೇಳ್ತಾಳೆ ಬೃಂದ. ತದನಂತರ ಇಷ್ಟು ದಿನ ಒಂದು ಹೋರಾಟ ಆಗಿತ್ತು. ಆ ಭಾರ್ಗವಿ ನನ್ನ ಮೇಲೆ ಬಂದಾಗ ಏನೋ ಪರ್ಸನಲ್ ಗ್ರಜ್ ಇದೆ ಅನ್ಸಿತ್ತು, ಬಟ್ ಗೊತ್ತಿರಲಿಲ್ಲ ನನಗೆ. ಆದರೆ ಈ ಒಂದು ಕಾನೂನು ಅಂತ ಅದು ಇದು ಅಂತ ಹೇಳಿ ನಾನು ಅವಳ ಜೊತೆ ಫೈಟಿಗೆ ಬಿದ್ದಿದ್ದೆ. ಆದರೆ ಕೋರ್ಟ್ಗೆ ಹೋದಾಗ ಜಡ್ಜ್ಮೆಂಟ್ ನನ್ನ ಪರನೇ ಬರಬೇಕು ಅಂತ ಹೇಳಿ ಫೈಟಿಗೆ ಬಿದ್ದ. ಆದರೆ ತದನಂತರ ರವೀಂದ್ರ ಭಟ್ಕಳ್ ಮಗಳು ಅನ್ನೋದು ಗೊತ್ತಾಗಿದ್ಮೇಲೆ ಖಂಡಿತವಾಗ್ಲೂ ಅದು ನನಗೆ ಡಬಲ್ ಪರ್ಸ್ನಲ್ ಆಗಿದೆ. ಖಂಡಿತವಾಗ್ಲೂ ಅಪ್ಪ ಮಗಳು ಯಾವುದೇ ಕಾರಣಕ್ಕೂ ಕೂಡ ನಾಲ್ಕು ಗೋಡೆ ಬಿಟ್ಟು ಹೊರಗಡೆ ಬರಬಾರ್ದು, ಅದರಲ್ಲೂ ಭಾರ್ಗವಿ ನಾಲ್ಕು ಗೋಡೆ ಒಳಗೆ ಇರಬೇಕು, ಚೀರ್ಕೋಬೇಕು, ಕೋರ್ಟಿಗೆ ಬರೋಕ್ ಆಗ್ಬಾರ್ದು ಅಂತ ಪರಿಸ್ಥಿತಿಗೆ ಅವರಿಬ್ಬರನ್ನ ದೂಡ್ಬೇಕು ನಾನು. ಯಾಕಂದ್ರೆ ಭಟ್ಕಳ್ ನನ್ನ ಸ್ನೇಹಿತ ಅನ್ಕೊಂಡಿದ್ದೆ, ಜೀವ ತೆಗೆದೇ ಬಿಟ್ಟಿದ್ದೆ. ಆದ್ರೆ ಇವತ್ತು ನನ್ನ ಮೇಲೆ ಅವನ ಮಗಳನ್ನ ಜಿದ್ದಿಗೆ ಬಿಟ್ಟಿದ್ದಾನೆ, ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ನಾನು ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಖಂಡಿತ ಮಾವ, ನಿಮ್ಮ ವಿರುದ್ಧವಾಗಿ ಬಂದವನ್ನ ಯಾವುದೇ ಕಾರಣಕ್ಕೂ ನೀವು ಬಿಡಬೇಡಿ ಅಂತ ವೃಂದ ತನ್ನ ತಂದೆ ತಂಗಿ ಅನ್ನೋದನ್ನು ನೋಡದೆ ಮಾತನಾಡ್ತಿದ್ದಾಳೆ. ತದನಂತರ ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಜೆ ಪಿ ಪಾಟೀಲ್ ಮನೆಗೆ ಅನ್ನಪೂರ್ಣ ಅವರು ಬರ್ತಾ ಇದ್ರೆ ಆ ಕಡೆ ಅರ್ಜುನ್ ರವೀಂದ್ರ ಭಟ್ಕಳ್ ಅಂದ್ರೆ ಭಾರ್ಗವಿ ಮನೆಗೆ ಹೋಗಿದ್ದಾರೆ. ಆತ ಕಡೆ ಭಾರ್ಗವಿ ಅಪ್ಪನಿಗೆ ಒಂದು ಕತೆ ಪುಸ್ತಕವನ್ನ ಓದ್ತಿದ್ದಾಳೆ. ಆ ಅಪ್ಪ ದಯವಿಟ್ಟು ನನ್ನ ಜೊತೆ ಮಾತಾಡಿ ಅಪ್ಪ, ನನಗೆ ಧೈರ್ಯ ಹೇಳಿ ಅಪ್ಪ, ಮಗಳೇ ಅಂತ ಹೇಳಿ ಅಪ್ಪ, ನಿಮಗೆ ನನ್ನ ಧ್ವನಿ ಕೇಳಿಸ್ತಿಲ್ವಾ, ನಿಮಗೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ವಾ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದಿದ್ದೆ ಅಪ್ಪನ ಕಾಲೊತ್ತಕ್ಕೆ ಶುರು ಮಾಡ್ಕೋತಾರೆ. ನೀವ್ ಯಾಕೆ ಕಾಲೊತ್ತಬೇಕು, ನಾನೇನೋ ಅವ್ರ ಮಗಳು, ನೀವ್ ಯಾಕೆ ಒತ್ತಬೇಕು ಅಂದಾಗ ಏನ್ರಿ ಸಾಯಿಸೋಗ್ ಬಂದ್ರೆ ಕುತ್ತಿಗೆ ಹಿಸ್ಕೋಗ್ ಬಂದ್ರೆ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ಬೇಕು, ಅಂಥದ್ರಲ್ಲಿ ಕಾಲು ಒತ್ತಕ್ಕೂ ಕೂಡ ಪ್ರಶ್ನೆ ಮಾಡ್ತಿರಲ್ರಿ ನೀವು ಅಂತ ಹೇಳ್ತಾರೆ. ಜೊತೆಗೆ ಅವ್ರು ನನ್ನ ಫ್ರೆಂಡ್, ಅದಕ್ಕೋಸ್ಕರ ಕಾಲು ಒತ್ತುತ್ತಿದ್ದೀನಿ ಅಂತ ಹೇಳ್ತಾರೆ ಅರ್ಜುನ. ಅರ್ಜುನ ನಡವಳಿಕೆ ನಿಜವಾಗ್ಲೂ ಭಾರ್ಗವಿಗೆ ತುಂಬಾನೇ ಇಷ್ಟ ಆಗತ್ತೆ. ಜೊತೆಗೆ ಒಂದಷ್ಟು ಒಳ್ಳೆ ಮಾತುಗಳನ್ನ ಆಡ್ತಾರೆ. ಖಂಡಿತ ನಿಮ್ಮ ತಂದೆ ಸರಿ ಹೋಗ್ತಾರೆ, ಏನು ಯೋಚನೆ ಮಾಡಬೇಡಿ ಅಂತೆಲ್ಲನೂ ಕೂಡ ಹೇಳ್ತಾರೆ. ದಿನೇ ದಿನೇ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಮೇಲೆ ಪ್ರೀತಿ ಮೂಡ್ತದೆ ಅಂತಾನೆ ಹೇಳ್ಬೋದು. ನಂತರ ನಡೀರಿ ಹೊರಗಡೆ ಹೋಗೋಣ, ನೀವು ಹೀಗೆ ಇದ್ರೆ ಚೆನ್ನಾಗಿ ಕಾಣಿಸೋದಿಲ್ಲ ಕಣ್ರಿ, ನಿಜವಾಗ್ಲೂ ನೀವು ಯಾವತ್ತೂ ನಗ್ನಗ್ತಾ ಇರಬೇಕು, ನಗ್ನಗ್ತಾ ಇದ್ರೆ ನೀವು ಎಷ್ಟು ಮುದ್ದಾಗಿ ಕಾಣಿಸ್ತೀರಾ ಗೊತ್ತಾ ಅಂತ ಅರ್ಜುನ್ ಹೇಳಿದಾಗ ಈ ಕಡೆ ಭಾರ್ಗವಿ ಶಾಕ್ ಆಗ್ತಾಳೆ. ಏನು ಅಪ್ಪನ ಮುಂದೆ ಹೇಳ್ತಿದ್ದೀನಿ ಅಂತ, ಖಂಡಿತ ನಾನು ತಪ್ಪು ಹೇಳ್ತಿಲ್ಲ ಅಲ್ವಾ, ನಿಮ್ಮ ಅಪ್ಪಂಗೂ ನೀವು ಖುಷಿಯಾಗಿರ್ಬೇಕು ಅನ್ನೋದೇ ಬೇಕಾಗತ್ತಲ್ವಾ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಕಲ್ಪನಾ ಅವ್ರು ಬಂದಿದ್ದೆ, ನಾನು ನೋಡ್ಕೋತೀನಿ ಅಣ್ಣನ, ನೀವಿಬ್ರು ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಇನ್ನೇನು ಹೊರಗಡೆ ಹೋಗೋಣ ನಡೀರಿ ಅಂತ ಅರ್ಜುನ್ ಭಾರ್ಗವಿಗೆ ಹೇಳಿದ್ರೆ, ಇತ್ತ ಕಡೆ ಸಾಕ್ಷಿ ಅವರಂತೂ ಅಕ್ಕ ನಿಜವಾಗ್ಲೂ ನನ್ನಿಂದ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ಅಕ್ಕ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅನ್ನಪೂರ್ಣ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಅಮ್ಮ ಬಂದಿದ್ದು ನೋಡಿ ಒಳ್ಳೇದಾಯ್ತು ನೀವು ಬಂದ್ರಿ, ಸದ್ಯ ಇವತ್ತು ನಾನೇ ಮಾಡ್ಬೇಕಾ ಅಡುಗೆ ಎಲ್ಲ ಸೊಂಟ ಬಿದ್ದೋಗಿದೆ ಅಂತ ಅನ್ಕೊಂಡೆ, ನೀವು ಬಂದಿದ್ದು ಒಳ್ಳೇದೇ ಆಯ್ತು ಅಂತಿದ್ದಾರೆ. ನನ್ನ ನಂತರ ಇಲ್ಲಿ ನಿರ್ಮಲ್ ಅವರಂತೂ ಏನಿದು ಮೊದಲನೇ ದಿನನೇ ಇಷ್ಟು ತಡವಾಗಿ ಬಂದಿದ್ರ, ಈ ರೀತಿ ತಡವಾಗಿ ಬಂದ್ರೆ ಆಗೋದಿಲ್ಲ, ಏನೋ ಫಸ್ಟ್ ಡೇ ಅಂತ ಸುಮ್ಮನಿರ್ತಿದ್ದೀನಿ ನಾನು, ನಾಳೆಯಿಂದ ಕರೆಕ್ಟ್ ಟೈಮ್ಗೆ ಬರಬೇಕು ಅಂತ ಹೇಳ್ತಾರೆ. ನಂತರ ಸಾಕ್ಷಿ ಅವರು ಭಾವ ಕೆಲಸದವ್ರು ಬಂದಿದ್ದಾರೆ ಬನ್ನಿ ಅಂತ ಕರೀತಿದ್ರೆ ಈ ಕಡೆ ಬೃಂದ ಬರ್ತಾಳೆ. ಹೋಗಿ ನಿಮ್ಮ ಮಾವನ್ ಕರಿ, ಕೆಲಸದವ್ರು ಬಂದಿದ್ದಾರೆ ಅಂತ ಅಂತ ಹೇಳಿ ಬೃಂದಾಗೆ ಹೇಳಿದಾಗ ಮಾವಂಗೆ ಹೇಳಿದೆ, ಕೆಲಸದವ್ರೇನೋ ಬರ್ತಿರ್ತಾರೆ, ಅವರನ್ನೆಲ್ಲ ಮಾತಾಡ್ಸೋಕೆ ನಾನು ಯಾಕೆ ಬರಬೇಕು ಅಂತ ಹೇಳಿದ್ರು ಅಂತ ಬೃಂದ ಹೇಳ್ತಾಳೆ. ನಿಜವಾಗ್ಲೂ ಅಮ್ಮಂಗೆ ಬೃಂದ ಮಾತುಗಳು ತುಂಬಾನೇ ಹರ್ಟ್ ಮಾಡುತ್ತೆ. ಅದಕ್ಕೆ ಸರಿಯಾಗಿ ಜೆ ಪಿ ಪಾಟೀಲ್ ಅವ್ರ ಹೆಂಡತಿ ನಿರ್ಮಲಾ ಪಾಟೀಲ್ ಅಂತೂ, ಏನು ಬೃಂದ ಇವ್ರು ನಿನ್ ಪರಿಚಯ ಇದಾರ, ನೋಡೋಕೆ ನಿಂತರನೇ ಕಾಣಿಸ್ತಾರೆ ಅಂದಾಗ ನಾನು ಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂತಾರೆ. ನಾನೆಲ್ಲೋ ನಿನ್ನಮ್ಮ ಇರಬೇಕು ಅಂತ ಅನ್ಕೊಂಡೆ ಅಂದಾಗ ನಾನು ಅನಾಥೆ, ನನಗೂ ಇವ್ರಿಗೂ ಯಾವುದೇ ಸಂಬಂಧನೇ ಇಲ್ಲ, ನನಗಿರೋದು ನೀವು ಮಾತ್ರ ಅಂತ ಹೇಳಿದ ತಕ್ಷಣ ವೃಂದ ಮಾತುಗಳು ಅಮ್ಮನ ಮನಸ್ಸಿಗೆ ಘಾಸಿ ಪಡಿಸುತ್ತೆ. ನಂತರ ಇಲ್ಲಿ ಜೆ ಪಿ ಪಾಟೀಲ್ ಬೇರೆ ಜೆ ಪಿ ಪಾಟೀಲ್ ಹೆಂಡತಿ ತುಂಬಾನೇ ನೋವು ಆಗುವ ಹಾಗೆ ಇಲ್ಲಿ ಭಾರ್ಗವಿ ಅಮ್ಮನ ಜೊತೆ ನಡ್ಕೋತಿದ್ದಾರೆ. ಅಲ್ಲಿರ್ತಕ್ಕಂಥ ರುದ್ರ ಅವರು ಯಾಕಕ್ಕ ಈ ರೀತಿ ನಡ್ಕೋತಿದ್ರ, ಕೆಲ್ಸಕ್ಕೆ ಕರೆಸಿದ್ರ ಅಲ್ವಾ, ಕೆಲಸದ ಬಗ್ಗೆ ಮಾತಾಡಿ, ಬೇರೆ ವಿಷಯ ಮಾತಾಡಿ, ಅವ್ರಿಗೆ ಹರ್ಟ್ ಮಾಡಬೇಡಿ ಅಂತಾರೆ. ಸರಿ ಆಯಿತು, ನಾಳೆಯಿಂದ ಕೆಲ್ಸಕ್ಕೆ ಬರಬೇಕು, ಸಂಬಳ ಎಷ್ಟು ಕೊಡಬೇಕು ಅಂದಾಗ ನಿಮ್ಗೆ ಎಷ್ಟು ಕೊಡಬೇಕು ಅನ್ಸುತ್ತೋ ಅಷ್ಟು ಕೊಡಿ ಅಂತ ಹೇಳ್ತಾರೆ. ಹದಿನೈದು ಸಾವಿರ ಕೊಡ್ತೀನಿ ಸಾಕಲ್ವಾ ಅಂತ ಹೇಳಿದಾಗ ಪರವಾಗಿಲ್ಲ ಆಯಿತು ಅಂತ ಹೇಳ್ತಾರೆ ಭಾರ್ಗವಿ ಅಮ್ಮ. ಜೊತೆಗೆ ಹದಿನೈದು ಸಾವಿರ ಕೊಡ್ತಿದ್ದೇನೆ, ಕರೆಕ್ಟಾಗಿ ಕೆಲಸ ಮಾಡಬೇಕು, ಯಾವುದೇ ರೀತಿ ತಪ್ಪು ಒಪ್ಪು ಆಗಬಾರ್ದು ಅಂತ ಕೂಡ ಹೇಳ್ತಾರೆ ಜೆ ಪಿ ಪಾಟೀಲ್ ಹೆಂಡತಿ. ನಂತರ ಸಾಕ್ಷಿ ಅವರಂತೂ ಅಕ್ಕ ನೀವೇನು ಯೋಚನೆ ಮಾಡಬೇಡಿ, ಇವ್ರು ಹೇಗೆ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾನೇ ನೋಡ್ಕೋತೀನಿ ಅಂತ ಕೂಡ ಹೇಳ್ತಾರೆ. ಈ ಕಡೆ ಬೃಂದ ಅಂತೂ ಅಮ್ಮನ್ನ ನೋಡಿದ್ದೆ ಈ ಕಡೆ ಕೆಂಡಾಮಂಡಲಾಗಿ ಅಲ್ಲಿಂದ ಹೋಗ್ತಾಳೆ. ಅಮ್ಮ ಅಂತನೂ ನೋಡದೆ ಮಾತಾಡೋದಿಲ್ಲ. ತದನಂತರ ಈ ಕಡೆ ಭಾರ್ಗವಿ ಅಮ್ಮ ಮನೇಲಿ ಕೆಲಸ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಕೂಡ ಬರ್ತಾರೆ. ಅರ್ಜುನ್ಗೆ ಕಾಫಿ ಬೇಕಿರುತ್ತೆ. ಸಾಕ್ಷಿ ಕಾಫಿ ತಂದ್ಕೊಟ್ಟಾಗ ಎಷ್ಟು ಚೆನ್ನಾಗಿದೆ ಕಾಫಿ, ಯಾರು ಮಾಡಿರೋದು, ಸೂಪರ್ವಾಗಿದೆ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಯಾವುದೋ ಗ್ಲಾಸ್ ಪೀಸನ್ನು ಹೊಡೆದಾಕ್ಬಿಡ್ತಾರೆ. ಸಾಕ್ಷಿ ಅವರು ಭಾರ್ಗವಿ ಅಮ್ಮನ ಮೇಲೆ ರೇಗ್ತಿದ್ದಾರೆ, ಕ್ಲೀನ್ ಮಾಡ್ತಿರ್ತಾರೆ. ಅದನ್ನ ನೋಡಿದೆ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಅರ್ಜುನ್ಗೆ ಗೊತ್ತಾಯ್ತಾ ಭಾರ್ಗವಿ ಅಮ್ಮ ತನ್ನ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಹಾಗಾದ್ರೆ ಎಲ್ಲದ್ರ ಹಿಂದೆ ಇರ್ತಕ್ಕಂಥದ್ದು J P Patil. J P Patil ಎಂತ ಒಬ್ಬ ಕ್ರೂರಿ, ಜೀವ ತೆಗಿಯೋಕ್ಕೂ ಕೂಡ ಹಿಂಜರಿಯೋದೆ ಅಂತ ಒಂದು ಖತರ್ನಾಕ್ ಕೀಚಕ ಮನುಷ್ಯ ಅನ್ನೋದು ಇಲ್ಲಿ ಅರ್ಜುನ್ಗೆ ಗೊತ್ತಾಗೋಯ್ತಾ. ಇದೆಲ್ಲದರ ನಡುವೆ ಭಾರ್ಗವಿಗೆ ತನ್ನ ಅಮ್ಮ ಜಿ ಪಿ ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಯ್ತಾ. ಗೊತ್ತಾಗಿದೆ ತಡ ಜೆ ಪಿ ಪಾಟೀಲ್ ಮನೆಗೆ ಬಿರುಗಾಳಿಯಾಗಿ ಎಂಟ್ರಿ ಕೊಟ್ಟು ಎಲ್ಲರನ್ನ ಕೂಡ ಗ್ರಹಚಾರ ಬಿಡಿಸೋಕೆ ಸಿದ್ಧವಾಗಿ ಇಡೀ ಮನೆನೇ ಛಿದ್ರ ಛಿದ್ರಗೊಳಿಸ್ಬಿಟ್ಲ. ಏನಾಗತ್ತೆ, ಏನಾಯ್ತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.